2 ಕೋಟಿ 97 ಲಕ್ಷ ಅಪ್ರಾಕ್ಸಿಮೇಟ್ಲಿ, ಚಿಲ್ಲರೆ ಅದು ಗೊತ್ತಿಲ್ಲ ಎಷ್ಟು ಅಂತ. ಒಂದೊಂದು ಓಟು ಮ್ಯಾಟರ್ ಆಗುತ್ತೆ ಸರ್, ಒಂದೊಂದು ಓಟುನು.
ಮೊಸರು ಮತ್ತು
ನನಗೋಸ್ಕರ ಕೂತ್ಕೊಂಡು ಒಂದು ಚಿಕ್ಕ ಮಗು ಕೂತ್ಕೊಂಡು ಹಿಂಗೆ ವೋಟ್ ಮಾಡ್ತಾ ಇರುತ್ತೆ ನನಗೋಸ್ಕರ. ಒಂದ್ 3 ಓಟ್ ಯಾರಿಗೋ ಯಾರಿಗೋ ಹೊರ್ಟೋಯ್ತು ಅಂತ ಆ ಮಗು ಬೇಜಾರ್ ಮಾಡ್ಕೊಂಡು ಅಳ್ತಾ ಇರುತ್ತೆ. ಇದಕ್ಕೆ ಆ ಮಗು ನಾನು ಇಷ್ಟಪಟ್ಟಿದೆ, ವಯಸ್ಸಾಗಿರೋರು ನಾನು ಇಷ್ಟಪಟ್ಟಿದ್ದಾರೆ, ಎಲ್ಲ ಏಜ್ ಅವರು ಇಷ್ಟಪಟ್ಟಿದ್ದಾರೆ. That shows the result.
ಅನ್ನ
ಅವ್ರು ನನ್ಗೆ ವೋಟ್ ಮಾಡಿರೋದು ನನ್ನನ್ನು ಇಷ್ಟಪಟ್ಟಿರೋದಕ್ಕೋಸ್ಕರ. ಸೊ ನಾನು ಅವ್ರಿಗೆ ಯಾವಾಗಲೂ ನಾನು ಚಿರಋಣಿ ಆಗಿರ್ಬೇಕು ಅಂಡ್ ನಾನು ನನ್ನ ಗ್ರಾಟಿಟ್ಯೂಡ್ ನಾನು ತೋರಿಸ್ಲೇಬೇಕು. ಸ್ಕೂಲ್ಗೆ ಹೋಗ್ಬೇಕಾದ್ರೂ ಹಿಂಗೇನೆ ಲೇಟ್ ಆಯ್ತು, ಲೇಟ್ ಆಯ್ತು, ಲೇಟ್ ಆಯ್ತು ಅನ್ನೋ ಕಾರಣಕ್ಕೋಸ್ಕರ ಇನ್ನೇನು ಆಟೋ ವೇಟ್ ಮಾಡ್ತಾ ಇದ್ದಾಗ ಇದೇ ರೀತಿ ಊಟ ಮಾಡಿಸಿ ಓಟ್ ಕಳಿಸ್ತಾ ಇದ್ರು. ಇವತ್ತು ಮಾಡಿಸ್ತಾ ಇದ್ದಾರೆ, ಈಚೆ ಕಾಯ್ತಾ ಇದ್ದಾರೆ ಇಂಟರ್ವ್ಯೂಗೋಸ್ಕರ. ಅದಕ್ಕೆ ವೇಟ್ ಮಾಡ್ತಿದಾರಲ್ಲ ಅಂತ ಊಟ ಮಾಡಿಸ್ತಿದ್ದಾರೆ. ಸೊ
ಓಕೆ, ನಿಜವಾಗ್ಲೂ ನೀವು ಅನ್ಕೊಂಡಿದ್ರ karthik ನೀವು ಗೆಲ್ತೀರಿ ಅನ್ನೋದು? ನಿಜವಾಗ್ಲೂ ಸತ್ಯ ಹೇಳಿ.
100%. ನಾನು ಹೇಳ್ದ್ನಲ್ಲ, ಇಲ್ಲಿಂದ ಬಾಗಿಲು ಓಪನ್, ಗೇಟ್ ಓಪನ್ ಮಾಡಿ ಕಾರ್ ಹತ್ಬೇಕಾದ್ರೆ ಹೇಳ್ದೆ, ಕ್ಯಾಮ್ರಾ ಇಟ್ಕೊಂಡಿದ್ರು. ಆ ವಿಡಿಯೋ ಇದೆಯಲ್ವಾ ಗೊತ್ತಿಲ್ಲ ನನ್ನ ಹತ್ರ. ಶಶಾಂಕ್, ಆ ವಿಡಿಯೋ ತರ್ಸೋ ಅಂಬಿ, ಸುಹಾಸ್ ಕೇಳ್ಬಿಟ್ಟು ಆ ವಿಡಿಯೋ ತರ್ಸು. ನಾನು ಹೇಳಿದ್ದೆ ಕಾರ್ ಹತ್ಬೇಕಾದ್ರೆ 100 ಡೇಸ್ ಕಂಪ್ಲೀಟ್ ಮಾಡ್ತೀನಿ, ಗೆದ್ಕೊಂಡು ಬರ್ತೀನಿ ಅಂತ ಹೇಳಿದ್ದೆ. ಬರುವಾಗ ಎತ್ಕೊಂಡು ಬಂದಿದ್ದೀನಿ.
ಓಕೆ, ಬಿಗ್ ಬಾಸ್ ಆಗಿ 2 ದಿವಸ ಆಗ್ತಿದೆ, ಮನೆ ಕಡೆ ಕಾಲಿಟ್ಟಿಲ್ಲ, ಹೇಗೆ ಅನಿಸ್ತಿದೆ ನಿಮಗೀಗ?
ಸಿ, ಇಷ್ಟು ವರ್ಷಗಳು ನಾನು ಕೆಲಸ ಮಾಡಿದ್ದು ಇದಕ್ಕೋಸ್ಕರನೇ and I am enjoying it. ನನಗೆ ಹೆಕ್ಟಿಕ್ ಅಂತ ಅನ್ನಿಸ್ತಾ ಇದೆ, ಇಲ್ಲ ಅಂತ ಹೇಳಿದ್ರೆ. ಇಷ್ಟು ಬ್ಯುಸಿ ನನ್ನ ಲೈಫಲ್ಲಿ ನಾನು ಯಾವತ್ತೂ ಆಗಿಲ್ಲ. ಇಷ್ಟು ಕಾಲ್ಸ್ ನನ್ನ ಫೋನ್ಗೆ ಯಾವತ್ತೂ ಬಂದಿಲ್ಲ. ಹೆಕ್ಟಿಕ್ ಅನ್ನಿಸ್ತಾ ಇದೆ, but I am enjoying it. ಇದು ನಂಗೆ ಬೇಕಿತ್ತು, ಕನ್ಸ್ಕೊಂಡಿದ್ದೆ, ಅದು ನನ್ಸಾಗಿದೆ ಅಷ್ಟೇ.
ಓಕೆ, ಎಲ್ಲೂ ಕೂಡ ಬರದಿರುವಂಥ ವೋಟಿಂಗ್ಸು karthikಗಂತೂ ಹ್ಯೂಜ್ ಟ್ರಾಫಿಕ್ ಆಗಿತ್ತು ವೋಟಿಂಗ್ಸಲ್ಲಿ.
ಹೌದು
ಸೊ ಆ ಊರಿಗೆಲ್ಲ ಒಂದು ಮಾತು ಹೇಳೋದಾದ್ರೆ?
ಸರ್, 3 ಕೋಟಿ ಥ್ರೂ ನಾನು ಸದ್ಯಕ್ಕೆ ನಾನು ಏನು ಹೇಳ್ಬೋದು, I can only thank them.
ಸ್ವಲ್ಪ ಸಾಕು.
ಕೈ ಮುಗಿದು ಧನ್ಯವಾದಗಳು ಅಂತ ನಾನು ಹೇಳ್ಬೋದು. ಬಟ್ ಅಷ್ಟಕ್ಕೆ ನಾನು ನಿಲ್ಲಿಸಬಾರ್ದು ನನ್ನ ಕೆಲಸ. I should work with good directors. ಒಳ್ಳೊಳ್ಳೆ ಸಿನಿಮಾಗಳು ಮಾಡಬೇಕು, ಒಳ್ಳೊಳ್ಳೆ ಸ್ಕ್ರಿಪ್ಟ್ಗಳು ಮಾಡಬೇಕು ಅನ್ನೋ ನನ್ನ ಆಸೆ, ನನ್ನ ಕನಸು. I will definitely give them good movies ಅಂತ ಹೇಳ್ತೀನಿ.